ದಾನೇಶನ ದಾರು ದರ್ಬಾರ್ ಹೇಳೋರಿಲ್ಲ ಕೇಳೋರಿಲ್ಲ. ಹೌದು ವೀಕ್ಷಕರೇ, ಧಾರವಾಡ ಜಿಲ್ಲಾ ಮರ್ರೆವಾಡದಲ್ಲಿ ನಡೀತಾ ಇರುವ ದಾರು ದರ್ಬಾರ್ಗೆ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಹಾಗೆ ಆಗಿದೆ. ರಾಜಾರೋಷವಾಗಿ ಮಾರ್ತಾ ಇದ್ದಾನೆ. ಅಷ್ಟಕ್ಕಾದ್ರೂ ಈತನ ಹಿಂದೆ ಇರುವ ಕಾಣದ ಕೈಗಳಾದ್ರೂ ಯಾರ್ದು? ಈತನ ಕಣ್ಣ ಮುಚ್ಚಾಲೆ ಆಟ ಕಂಡು ಕಾಣದಂತೆ ಅಧಿಕಾರಿಗಳು ಕುಳಿತಿರೋದಾದ್ರೂ ಯಾಕೆ? ನೋಡಲು ಮಾತ್ರ ಈತನದ್ದು ಗೂಡಂಗಡಿ, ಒಳಗಡೆ ಮಾತ್ರ ಪರವಾನಗಿ ಇಲ್ಲದ ದಾರು ಬಾರು ಎಂದರೆ ತಪ್ಪಾಗಲಾರದು. ಮರೆವಾಡದ ಪ್ರತಿಷ್ಠಿತ ಹತ್ತಿ ಜಿನ್ನಿನ ಫ್ಯಾಕ್ಟರಿ ಮುಂದೆ ರಾಜಾರೋಷವಾಗಿ ಅಕ್ರಮ ಮದ್ಯ ಮಾರಾಟ ಮಾಡ್ತಾ ಇದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿರುವುದು ಯಾಕೆ? ಇಲ್ಲಿನ ಜನರು ಸರಾಯಿ ಕುಡಿದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವಾಗ ಸಾವನ್ನಪ್ಪಿರುವಂತಹ ಅನೇಕ ಉದಾಹರಣೆಗಳಿದ್ರೂ ಕೂಡ ಈತನ ಮೇಲೆ ಇಲ್ಲಿಯ ತನಕ ಕಾನೂನು ಕ್ರಮ ಕೈಗೊಳ್ಳುವಲ್ಲಿ ವಿಳಂಬ ಮಾಡ್ತಾ ಇರುವ ಅಧಿಕಾರಿಗಳ ನಡೆ ಯಾವ ಕಡೆ ಎನ್ನುವುದೇ ಸಾರ್ವಜನಿಕರ ಯಕ್ಷ ಪ್ರಶ್ನೆಯಾಗಿದೆ. ಇಷ್ಟಾದರೂ ಯಾವ ಅಧಿಕಾರಿಗಳು ಕ್ಯಾರೆ ಎನ್ನದ ಪುಂಡಣೀತ, ವಯಸ್ಸಾದ ತಂದೆ ಹಾಲುಣಿಸಿದ ತಾಯಿಯನ್ನೇ ದಾರು ಮಾರಲು ಹಚ್ಚಿದ ಭೂಪಾಯವ. ಇನ್ಮುಂದಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈತನ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ರೆ ನೀವು ಈತನ ಕೊಡುವ ಲಂಚಕ್ಕೆ ಬಲಿಯಾಗಿರಬಹುದೆಂಬ ಅನುಮಾನಕ್ಕೆ ಎಡೆ ಮಾಡಿಕೊಡುವುದಂತೂ ಖಚಿತ. ವರದಿ ಅಂಜಲಿ ವಾಯಸ್.
ಅದಾರನ್ರಿ ಯಾರ?
ಅದಾರ ಹೋಗ್ರಿ, ಬರ್ರಿ. ಅದಾರ ಹೋಗ್ರಿ, ನಡೀತಾ ಹೋಗ್ರಿ.
ನಡಿತೇವ್ರ.
Beer beer.
ಬಿಯರ್ನ ಇದು ಬಿ ಪಿ ಇವಾಗ
ಹಾಂ. ಬಿ ಪಿ ಅವು.
ಬಿ ಪಿ ಅವ್ರ ಇನ್ನೊಂದು ಯಾವ್ದು ಅದ? ಒಡ್ಬಂಕ ಒಡ್ಬಂಕ್ ಅಲ್ಲೇಗವ.
ಓ.
ये बी पी दो सौ.
ಸೋಡಾ.
सोडा नहीं है, वो पानी है. ये पे है ना, सोडा इधर मिलेगा, ये दुकान पे. हाँ, उधर मिलेगा.
ಕ್ಯಾಶ್ ಕೊಡಿ.
ನೀವು ಗಾಡ್ಯಾರ ನೀವು ಏನ
ಇಲ್ಲ.
ಮಿಲ್ಲವ್ರ? ಏನು ಮಾಡಕ್ಕೆ ಹೋದ್ರ?
ಏನು ಕೆಲಸ?
ಕೆಲಸ ಯಾವ ಊರಣ್ಣ?
ನಮ್ದು ಹ್ಞೂ ಹಾಂ ಹಾಂ ಹಾಂ.
ಹೆಂಗೊಂದು?
ಅವ್ರು ಎಷ್ಟು ಮಂದಿ ಅದಾರ?
ಒಂದು ಐದು ಕೊಡ್ರಿ.
ತಗೋರಪ್ಪ, ಅಲ್ಲಿ ತಗೋರಿ, ಬಡ ಬಡ ತಗೋರಿ.
ಎರಡು ನೂರು ಕೊಡೋಣ, ಇಪ್ಪತ್ತು ರೂಪಾಯಿ ಕೊಡ್ತಾರೆ.
ಹ್ಞೂ. ಅವರು ಹನ್ನೊಂದು ಜನ ಅದಾರ, ನಾವಿಲ್ಲಿ ಒಂಬತ್ತು ಮಂದಿ ಇದ್ದೇವೆ.
ಇಪ್ಪತ್ತು ರೂಪಾಯಿ ಕೊಡ್ರಿ. ಇವ್ರು ಕಿಲರ್ ಹಾಕ್ರಿ.
ಮತ್ತು ಅವ್ರು ಸೂಪರ್ವೈಸರ್ ಒಬ್ಬರು, ಸೂಪರ್ವೈಸರ್ ಮತ್ತು ಅವ್ರ ಕೈಯಾಗ ಹೆಲ್ಪರ್, ಇಪ್ಪತ್ತೆರಡು ಮಂದಿ. ಇಲ್ಲಿಲ್ಲ, ಬೀರ್ ಇಲ್ಲ ಅಂತ.
ನಾ ಪಟ್ಟಿ ಒಂದು ಕುಲ್ಲ ಮಾಡ್ಕೋಬೇಕ, ಇಲ್ಲಾಂದ್ರೆ ಮತ್ತೆ ಇಬ್ರು ಕೂಡ ಕುಂದಿರ್ತೇವ್ ನೋಡಿ ಮೂರು ಗಂಟೆ ಮಟ.
ಮತ್ತು ಅದನ್ನ ಕಿಲೋಮೀಟ್ರ್
B P, Old Monk ಮತ್ತು Choice.
ಹೌದು, ಮತ್ತೆ ಅದನ್ನೊಂದು ಹೆಂಗಾರ ಮಾಡಿ ಒಬ್ಬನ ಕೈಯಾಗ ಕುರಿಕ್ ಬಂದನೀಗ.
ಮೂರು ಐದು
B P, Old Monk, Choice ಅಷ್ಟೇ.
ಯಾರ ಯಾಕೇನಂದ್ರ ಅಲ್ಲಿ ನಿಲ್ಬೇಕು, ಮತ್ತೆ ಅವ್ನ ಕೈಯಾಗ ಹಿಡ್ದೆ ಅಂತ ಬಾಯ್ ಮಾಡ್ತಾರ ಅವ್ರು.
ಭಾರಿ ಎರಡು ಕಿಲೋಮೀಟ್ರ್ ಐತ್ರಿ.
ಓಲ್ಡ್ ಮಂಕ್ ಯಾರು ಇದ್ರಲ್ಲ.
ನಾ ಇವತ್ತ ನೋಡಿ ನೋಡ್ಕೊ ಇವನು.
ಹ್ಞೂ, ರಮ್ ರಮ್ ಟೈಪ್ ಬರ್ತದೆ ಅದು.
ತೋರಿಸಿ. ಯಾವ್ದು ಕೊಡ್ಬೇಕು? ಎಷ್ಟು ಅದಾವ?
ಗಾಡಿ ಹತ್ತ ನಿಂದ್ರ ಹೋಗಿ ಎಬ್ರಿಸಿ.
ಮತ್ತು ಈಗ ಮುಂಜಾನೆ ಕೊಟ್ಟಿದ್ದು ಅದು.
ಬೀರಿನ ಸೌಲಭ್ಯ ಇರೋದು. ಈಗ ಫ್ರಿಜ್ ಇದ್ದರೆ ನಾನು ತಂದು ಇಟ್ಕೋತಿದ್ದೆ ನಿಮ್ಗೆ ಏನಾದ್ರು.
ಹಾಂ ಹಾಂ.
ಇಲ್ಲಿ ಕರೆಂಟಿನ ಸೌಲಭ್ಯ. ಈಗ ಬೀರ ಚಿಲ್ಡ್ ಇದ್ರೇನ ಬೀರ.
ಹ್ಞೂ, ಇಲ್ಲ ಅಂತಂದ್ರೆ ಹೋತ್ ಬಿಡೋದು.
ನಾ ಕಡೆ ಬೆಳಗಾಂ ಸೈಡ್ ಹೋಗ್ತಾರಲ್ಲ ಬೀರ.
ಸ್ವಲ್ಪ ಕೋಲ್ಡ್ ಹೋದ್ರೆ ಮುಗೀತದ.
ಹ್ಞೂ. ಈಗ ಅಣ್ಣ, ಈಗ ಅವರು ಬರಕತ್ತಾರಲ್ಲ, ಅವರು ಎಲ್ಲ ಬೀರ ಅನ್ನೋ
ಬೀರ ಅದ್ರಾಗ ಒಂದಿಷ್ಟು ಮಂದಿ ಹಾಡು.
ಹಾಂ, ಅದ ಅನ್ನಕತ್ತಿದ್ದೆ.
ದೊಡ್ಡ ಬ್ರ್ಯಾಂಡ್ ಒಳಗೆ ಯಾವ ಹೇಳ್ರಿ ಬೇಕಾದ್ರೆ ತರಿಸಿ ಇಟ್ಕೋತೀನಿ.
ಓಲ್ಡ್ ಮಂಕ್ ಐತಲ್ರಿ.
ಅವ್ನು ತರಿಸಿ ಇಟ್ಕೋತೀನಿ. ನೀವು ಒಂದು ಕ್ವಾರ್ಟರ್ ಇರ್ಬೇಕು.
ಹಾಂ, ಓಲ್ಡ್ ಬಂಕು ಸಿಗ್ತೈತೆ.
ನಿಮ್ಗೆ ಓಲ್ಡ್ ಬ್ಯಾಂಕ್ ಬೇಕಂತಂದ್ರೆ ತರಿಸಿ ಒಂದು ಕ್ವಾರ್ಟರ್ ಐತೆ.
ಈಗ ಈಗ ಎಷ್ಟು ಐತ್ರಿ? ಒಂದು ಕ್ವಾಟ್ರ್ ಅಷ್ಟೇ.
ಬಿ ಪಿ ಒಂದು ಕ್ವಾರ್ಟ್ರ್ ಇದ್ದು ಅಣ್ಣ, ಖಾಲಿ ಆಗ್ಯಾವ, ತರ್ಸಿದ್ದು ನಾನು. ಬಿ ಪಿ ಅದಾವ.
ಬಿ ಪಿ ಏಳು ಹೇಳಿದಾರಣ್ಣ. ಅದಾವ, ಬಿ ಪಿ ಅದಾವ.
ಹಾಂ, ಏಳು ಬಿ ಪಿನೂ ಅದಾವ. ಇಲ್ಲಿ ಯಾರು ಜಾಸ್ತಿ ಯೂಸ್ ಮಾಡೋದಿಲ್ಲ ಅಣ್ಣ, ಇಲ್ಲಿ ಲೋಕಲ ಜಾಸ್ತಿ ಯೂಸ್ ಮಾಡೋದು.
ಹ್ಞೂ, ಹೇಳತ್ತ ಅಯ್ಯೋ, ಇದು ಬಿ ಪಿ ಅದು.
ಹ್ಞೂ, ಈಗ ನಮ್ಮ ಡ್ರೈವರ್ಗಳು ಬಂದವರು ಅಷ್ಟೇ ಯೂಸ್ ಮಾಡ್ತಾನೆ.
ಬಿ ಪಿ ಗಿ ಪಿ ಸುಮ್ಮನೆ ಟ್ರಕ್ ಡ್ರೈವರ್ಗೆ ಅಂತೇಳಿ ಒಂದು ಆರು ಪೀಸ್ ಅವ್ನಿಗೆ ಕಂಪಲ್ಸರಿ ತೊಗೋತೀರಂದ್ರೆ
ಡಿ ಎಸ್ ಪಿ ಬ್ಲ್ಯಾಕ್ ಅದು ತರ್ಸಿಡ್ತೀರಿ?
ಹಾಂ, ಒಂದು ಹದಿನೈದು ದಿವ್ಸ
ತರಿಸಿಟ್ಕೋತೀನಿ. ಯಾಕಂದ್ರೆ ನಮ್ಮ ಕಡೆ ತೊಗೊಳಲ್ಲ ನಾವು, ಯಾರೂ ಯೂಸ್ ಮಾಡಲ್ಲ ಅವ್ನು.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಹ
ನಮ್ಮ ಕಡೆ ಬಿ ಪಿನ ಹೈಯೆಸ್ಟ್ ಅದು. ಅದೇ ಯಾರೋ
B P, Choice,
Valentine ವೆಲೆಂಟೈನ ಚಾಯ್ಸ್ ಬಿ ಪಿ ಅಷ್ಟೇ ತರ್ಸಿದ್ದೀನಿ ನಾನು.
Old Monk. ಹ್ಞೂ ಹ್ಞೂ.
ಇಲ್ಲಿ ಓಲ್ಡ್ ಬಂಕ್ ಯಾರೋ ಡ್ರೈವರ್ಗಳು ಕೇಳೋದಕ್ಕೆ ತರ್ಸಿದ್ನಿ ಒಂದು ಆರು ಪೀಸ, ಒಂದೇ ಪೀಸ್ ಉಳ್ದೈತೆ. ನೋಡಿ ಬಿಟ್ಟು ಡ್ರಿಂಕ್ ಒಳಗೆ ಯಾವ ಬ್ರ್ಯಾಂಡ್ ಹೇಳ್ತೀರಿ ಆ ಬ್ರ್ಯಾಂಡ್ ತರಿಸಿ ನೀವು ಬೀರ್ ಅಂದ್ರೆ ನಮ್ಮ ಕಡೆ ಫ್ರಿಜ್ ಇಲ್ಲ,
ಹಾಂ, ತರಿಸ್ಕೊಡ್ತೇವೆ. ಬೀರ್ ಒಳ್ಳೆ
ಹಾಂ.
ಕೋಲ್ಡ್ ಇಡಕ್ಕೆ ನಾ ಅದ ಅಂದದ್ದು.
ಫ್ರಿಜ್ ಇಲ್ಲ.
ಕರೆಂಟ್ ಇಲ್ಲ, ನಮ್ಮ ಕರೆಂಟ್ ಸೌಲಭ್ಯ ಇಲ್ಲ ಅಲ್ಲಿ.
ಹ್ಞೂ, ಅದನ್ನ ಈಗ.